ಸೊ ಹಾಗೇನೆ ಈಗ ನೀವು, ನಿಮ್ಮ ಹೆಸರು varthur santhosh ಅಂತ. ಸೊ ಹಳ್ಳಿಕಾರ್ ಒಡೆಯ ಅಂತ ಈ ಹೆಸರು ಹೆಂಗ್ ಬಂತು ನಿಮಗೆ?
ಮೇಡಮ್, ನನಗೆ ಹಳ್ಳಿಕಾರ್ ಒಡೆಯ ಅಂದ್ಬಿಟ್ಟು ನಮ್ಮ ಪಕ್ಕದವರು ಕಾಡ್ಗೋಡಿ ಹುಡುಗರು ಕೊಟ್ಟಿದ್ದು ಮೇಡಮ್ ನನಗೆ. ಅದು ಪ್ರೀತಿ ಅಭಿಮಾನದಿಂದ ಅಪಾರವಾದ ಗೌರವದಿಂದ ಕೊಟ್ಟಿದ್ದವರು. ನಾನು ಆ ಗೌರವಕ್ಕೆ ನಾನು ಯಾವತ್ತೂ ಸ್ವೀಕಾರ, ಅದಕ್ಕೆ ನಾನು ಬೆಲೆ ಕೊಡ್ತೀನಿ. ಅಭಿಮಾನದಿಂದ ಅಭಿಮಾನಕ್ಕೋಸ್ಕರ ಕೊಟ್ಟಿರೋದ್ರನ್ನ ನಾವು ತಿರಸ್ಕಾರ ಮಾಡೋದು ಇಲ್ಲ. ಅದಕ್ಕೆ ಬೇರೆಯವ್ರು ಯಾರೋ ಮಸಿ ಬಳಿ ಯಾಕೆ ಬಂದ್ರೆ ನಾನು ಬಿಡಲ್ಲ. ಅದಕ್ಕೆಲ್ಲನೂ ಉತ್ತರ ಏನ್ ಕೊಡ್ತೀನಿ ಅಂದ್ರೆ, ಶ್ರಮ ನಾವು ಪಟ್ರೆ ಫಲಾನು ಫಲ ಬರ್ತೈತೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ನಾನು ಊರುಗಳು ಊರುಗಳು ಹೋಗಿ ಮೆರವಣಿಗೆಗಳು ಮಾಡಿ ಹಳ್ಳಿಕಾರ್ ಬಗ್ಗೆ ಎಲ್ಲ ಯುವಕರು ಯೂಟ್ಯೂಬ್ಗಳಲ್ಲಿ ಇರ್ಬೋದು, ಮನೆ ಹತ್ರ ಇರ್ಬೋದು, ಮೆರವಣಿಗೆಗಳಲ್ಲಿ ಇರ್ಬೋದು, ಹೇಳಿ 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 ಅಲ್ಲಿ ಆ ಊರು ಹುಡುಗರ್ಕ ನಾನು ಹೋಗಿ ಮಾಡ್ಕೊಟ್ಬಿಟ್ಟು ಬಂದೆ ಮೇಡಮ್. 1 ರೂಪಾಯಿ ದುಡ್ಡು ತಗೊಂಡಿರಲಿಲ್ಲ.
ಹೌದು, ನೀವು ತುಂಬಾ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀರಾ ಸೋಷಿಯಲ್ media ಆಗ್ಲಿ, ಟಿವಿ ಆಗ್ಲಿ.
ಹೌದು ಹೌದು, ಅವರು ಏನಾನ ನಮ್ಮ ಅಣ್ಣನ್ಗೆ ನಾವು ಕೊಡ್ಬೇಕಲ್ಲ ಅಂತ ಅಂದ್ಬಿಟ್ಟು ಅವರೇ ಮೇಡಮ್ ಪ್ರಪ್ರಥಮ ಹಳ್ಳಿಕಾರ್ ಒಡೆಯ ಅಂತ ನನ್ಗೆ 6-7 ವರ್ಷದಿಂದೇನೆ ಒಂದು ದೊಡ್ಡ ಇದು ಪೇಂಟಿಂಗ್ ಮಾಡಿಸಿ ತಗೊಂಬಂದು ಕೊಟ್ಟಿದ್ದು ನಮ್ಮ ಮನೆ ಗೃಹ ಪ್ರವೇಶ.
ಅಲ್ಲ ಸಂತೋಷ್ ಅವ್ರು, ಈಗ ನೀವು MBA ಮಾಡಿದ್ದೀರಾ, ಬೇರೆ ಫೀಲ್ಡ್ ಕೂಡ ಆಯ್ಕೆ ಮಾಡ್ಬೋದಾಗಿತ್ತಲ್ವಾ? ಸೊ ಹಾ,
ಮೇಡಮ್, ನಾನು ಏನು ಹೇಳ್ತೀನಿ ಅಂದ್ರೆ ಮೇಡಮ್, ಆಯ್ಕೆ ಅನ್ನೋದಕ್ಕನ್ನ ನಮ್ಮ ಆಸೆ, ನಮ್ಮ ಯಾವುದು ಬೇಕೋ ನಾವು ಅದೇ ಮಾಡಬೇಕು.
ಆಸೆ, ಹೌದು, ಪ್ಯಾಷನ್.
ನಮ್ಮ ಮನ್ಸ್ ವಿರುದ್ಧವಾಗಿ ಏನೇ ಮಾಡಕ್ ಹೋದ್ರು ಸಾಧನೆನೂ ಆಗಲ್ಲ, ಅದ್ರಲ್ಲಿ ಕೃತಜ್ಞ ಇದು ನಮ್ ತೃಪ್ತಿನೂ ಇರಲ್ಲ.
ಸಕ್ಸಸ್ ಸಿಗಲ್ಲ.
ನಾನು ರೈತನಾಗಿರ್ಬೇಕಂತ ನಾನು ಚಿಕ್ಕವಾಗಿಂದನೂ ನನ್ಗೆ ಆಸೆ. ಸ್ಕೂಲಿಂದ ಬಂದ್ರೆ ಅಲ್ಲಿಂದ ಬಂದು ಹಸುನ್ ಮೇಯ್ಸಕ್ ಹೋಗೋದು ನಂದು ಅದೇ ಮೇಡಮ್. ನನಗೆ ಇಷ್ಟ. ತೋಟಕ್ಕೆ ಆಳುಗಳ್ಕ ಊಟಕ್ಕೆ ಎತ್ಕೊಂಡು ಹೋಗೋದು. ನಮ್ ಭಾಳ ದೊಡ್ಡ ಕುಟುಂಬ ಮೇಡಮ್. ಇಲ್ಲೇನೇನೆ ನಮ್ಮ ಜಮೀನುಗಳು 36 ಎಕರೆ ಜಮೀನು ಇಲ್ಲಿ ಇರೋದು. ಎಲ್ಲ ವ್ಯವಸಾಯ ಮಾಡ್ತಾ ಇದ್ದಿದ್ದೆ ನಾವು. 5 ಜನ ಅಂತಮ್ಮಂದ್ರು, ಕೂಡು ಕುಟುಂಬ ನಮ್ದು. ವರ್ತೂರಲ್ಲಿ ಬಂದು ಯಾರನ್ನ ಬೇಕಾದ್ರೂ ಕೇಳ್ಕೊಳ್ರಿ. ಯಾರೋ ಸೋಕಾಲ್ಡ್ ಕೆಲವು ಅವಿವೇಕಿಗಳು ಅನ್ಬೇಕೋ, ದಡ್ರ ಅನ್ಬೇಕೋ, ಏನ್ ಅನ್ಬೇಕೋ ಗೊತ್ತಿಲ್ಲ. ಅವ್ರ ರೈತರೇ ಅಲ್ಲ ಅಂತಂದ್ರು. ನಮ್ಮ ಮನೆಯಲ್ಲಿ ಕೆಲಸ ಮಾಡದೆ ಇರೋರು ಎಷ್ಟು ಜನ, ಈ 16 ಊರುಗಳವರು ನಮ್ಮ ಮನೆಗೆ ಕೆಲಸ ಮಾಡಿರೋರು ಎಷ್ಟು ಜನ ಬೇಕಾಗಿದ್ರೆ ನೀವು ನ್ಯೂಸ್ಗಳವ್ರು ಯಾರನ್ನ ಮೈಕ್ಗಳು ಎತ್ಕೊಂಡು ಹೋಗಿ ಕೇಳ್ಕೊಳ್ರಿ. ರೈತರೇ ಅಲ್ದಿರ ಅಂತ ಪಟ್ಟ ಕೊಡಕ ಜನಕ್ಕೇನು ಹುಚ್ಚಿಡ್ದೈತಾ, ಇಲ್ಲ ರೈತರೇ ಅಲ್ದಿರ ನಾನು ರೈತ ಅಂತ ಹೇಳ್ಕೊಳಕ್ ನನ್ ಹುಚ್ಚಿಡ್ದೈತಾ ಗೊತ್ತಿಲ್ಲ, ಇಲ್ಲ ಅವ್ರು ಹುಚ್ಚರ ಅನ್ನೋದು ಗೊತ್ತಿಲ್ಲ. ಅದು ಹುಚ್ಚರೇ ಅವರು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.